ಹಾಯ್ ಫ್ರೆಂಡ್ಸ್, Masth kannada ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಯಮರಾಜನು ನಾರದನಿಗೆ ಆ ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾನೆ. ನಾವು ಕೂಡ ಗಮನವಿಟ್ಟು ಕೇಳೋಣ. ಒಂದಾನೊಂದು ಕಾಲದಲ್ಲಿ ಮಧ್ಯಪ್ರದೇಶದಲ್ಲಿ ಒಂದು ಸುಂದರವಾದ ನಗರವಿತ್ತು. ಅಲ್ಲಿ ಧರ್ಮನು ಎಂಬ ವ್ಯಕ್ತಿ ವಾಸಿಸುತ್ತಿದ್ದ. ಅವರು 4 ಸಹೋದರರೊಂದಿಗೆ ವಾಸಿಸುತ್ತಿದ್ದರು. ಆ ನಾಲ್ವರು ಸಹೋದರರ ಹೆಸರುಗಳು ಸುಮನ್, ನಂದನ್, ವಿರಚನ್, ವಿಭನ್ ಮತ್ತು ಈ ಸೇತು. ಅವರು ಎಲ್ಲಾ ಸಹೋದರರೂ ಮದುವೆಯಾಗಿದ್ದರು. ಅವರೆಲ್ಲರೂ ಪರಸ್ಪರ ಪ್ರೀತಿಯಿಂದ ಒಟ್ಟಿಗೆ ವಾಸಿಸುತ್ತಿದ್ದರು. ಸೇತುವಿಗೆ ಎಂದಿಗೂ ಏನೂ ಕೊರತೆ ಇರಲಿಲ್ಲ. ಅವನು ಮತ್ತು ಅವನ ಸಹೋದರರು ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದರು. ಅವರು ವ್ಯಾಪಾರ ಮತ್ತು ಕೃಷಿಯನ್ನು ಒಟ್ಟಿಗೆ ಮಾಡಿದರು. ಆ ನಗರದಲ್ಲಿ ಸೇತುವಿನಷ್ಟು ಶ್ರೀಮಂತರು ಯಾರೂ ಇರಲಿಲ್ಲ. ಈ ಎಲ್ಲಾ ಸಂಪತ್ತು ಸೇತುವಿಗೆ ಅವನ ಪೂರ್ವಜರಿಂದ ಬಂದಿತ್ತು. ಅವರ ಪೂರ್ವಜರು ಬಹಳ ದಾನಶೀಲರಾಗಿದ್ದರು ಮತ್ತು ದಯೆಯ ಗುಣವನ್ನು ಹೊಂದಿದ್ದರು. ಅವರು ಅನೇಕ ಯಜ್ಞಗಳು, ಹವನಗಳು ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡಿದರು. ಆದರೆ ಸೇತು ದುರಾಸೆಯವನಾಗಿದ್ದನು. ಅವನ ಪೂರ್ವಜರಿಗಿದ್ದ ಯಾವುದೇ ಗುಣಗಳು ಅವನಲ್ಲಿ ಇರಲಿಲ್ಲ. ಸೇತು ದಾನ ಮಾಡಲಿಲ್ಲ, ಯಜ್ಞ, ಹವನ ಅಥವಾ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡಲಿಲ್ಲ. ಅವನು ಬಹಳಷ್ಟು ಹಣವನ್ನ ಸಂಪಾದಿಸಿದನು. ಆದರೆ ಆ ಹಣವನ್ನು ಅವನು ಎಂದಿಗೂ ಒಳ್ಳೆಯ ಕೆಲಸಗಳಿಗೆ ಬಳಸಲಿಲ್ಲ. ಅವರು ಯಾರಿಗೂ ಒಂದೇ ಒಂದು ಪೈಸೆಯನ್ನು ದಾನವನ್ನೂ ಮಾಡಲಿಲ್ಲ. ಅವನು ಯಾರಿಗೂ ಊಟ ಕೊಡಲಿಲ್ಲ. ಅವನ ಪೂರ್ವಜರು ದೇವಾಲಯದಲ್ಲಿ ಸಂಪತ್ತನ್ನು ಇಟ್ಟು ಬಡವರಿಗೆ ಬಟ್ಟೆ ಮತ್ತು ಆಹಾರವನ್ನು ದಾನ ಮಾಡುತ್ತಿದ್ದರು. ಆದರೆ ಸೇತು ಅವರನ್ನು ಎಂದಿಗೂ ಅನುಸರಿಸಲಿಲ್ಲ. ಅವನು ಯಾವಾಗಲೂ ಹಣ ಸಂಪಾದಿಸಲು ಪ್ರಯತ್ನಿಸುತ್ತಿದ್ದ. ಅವನಿಗೆ ಅಡಗಿಸಿಕೊಳ್ಳುವ ಗೀಳು ಇತ್ತು. ಅದಕ್ಕಾಗಿಯೇ ಅವನು ಅವನ ಬಳಿ ಇರುವ ಬಹಳಷ್ಟು ಸಂಪತ್ತನ್ನು, ಆದರೆ ಅವರ ಪೂರ್ವಜರು ಅವನ ಬಗ್ಗೆ ತುಂಬಾ ಸಮಾಧಾನಗೊಂಡಿದ್ದರು ಮತ್ತು ಕೋಪಗೊಂಡಿದ್ದರು. ನಂತರ ತಂದೆಯ ಕಡೆಯವರು ಬಂದರು. ತಂದೆಯ ಕಡೆಯಿಂದ ಎಲ್ಲಾ ಪೂರ್ವಜರು ತಮ್ಮ ಪುತ್ರರಿಂದ ಶ್ರಾದ್ದ ಮತ್ತು ತರ್ಪಣವನ್ನು ನಿರೀಕ್ಷಿಸುತ್ತಾರೆ. ಆದರೆ ಸೇತುವಿನ ಯಾವುದೇ ಸಹೋದರರು ತಮ್ಮ ಪೂರ್ವಜರಿಗೆ ಶ್ರಾದ್ದವನ್ನು ಮಾಡಲಿಲ್ಲ. ಅವನು ತರ್ಪಣ ಮಾಡಲಿಲ್ಲ, ದಾನ ಮಾಡಲಿಲ್ಲ, ಹಸಿದವರಿಗೆ ಅನ್ನ ಹಾಕಲಿಲ್ಲ, ಈ ಯಾವುದೇ ಕೆಲಸಗಳನ್ನ ಮಾಡಲಿಲ್ಲ. ತಮ್ಮ ಪುತ್ರರು ಕೆಟ್ಟದಾಗಿ ವರ್ತಿಸುವುದನ್ನು ನೋಡಿ ಪೂರ್ವಜರು ತುಂಬಾ ದುಃಖಿತರಾದರು. ಸೇತುವಿನ ಪೂರ್ವಜರಿಗೆ ಅವನ ವರ್ತನೆ ಇಷ್ಟವಾಗಲಿಲ್ಲ. ಅದಕ್ಕಾಗಿಯೇ ಪೂರ್ವಜರ ಲೋಕದಲ್ಲಿಯೂ ಸಹ ಅವರು ಯಾವಾಗಲೂ ತೊಂದರೆಯಲ್ಲಿದ್ದರು. ಸೇತು ಹಣ ಸಂಪಾದಿಸುವ ದುರಾಸೆಯಲ್ಲಿ ಎಷ್ಟು ಮುಳುಗಿ ಹೋದನೆಂದರೆ ಅವನು ತನ್ನ ಪೂರ್ವಜರನ್ನು ಸಹ ಮರೆತನು.
ಅವನು ಅವರ ಶ್ರಾದ್ದ ಮತ್ತು ತರ್ಪಣ ಮಾಡುವುದನ್ನ ನಿಲ್ಲಿಸಿದನು. ಇದರಿಂದಾಗಿ ಅವನ ಪೂರ್ವಜರ ಆತ್ಮಗಳು ತೃಪ್ತಿಗೊಳ್ಳಲಿಲ್ಲ. ಅವನ ವರ್ತನೆಯಿಂದ ಅವರಿಗೆ ಬೇಸರವಾಯಿತು. ಒಂದು ದಿನ ಸೇತುವಿನ ಪೂರ್ವಜರು ಪರಸ್ಪರ ಚರ್ಚಿಸುತ್ತಾ, ನಮಗೆ ಬಹಳಷ್ಟು ದುರದೃಷ್ಟಗಳು ಸಂಭವಿಸಿವೆ. ನಮ್ಮ ಕುಟುಂಬದಲ್ಲಿ ಅಂತಹ ಸ್ವಾರ್ಥಿ ಮತ್ತು ದುರಾಸೆಯ ಪುತ್ರರು ಹುಟ್ಟಿದ್ದಾರೆ. ನಮ್ಮ ಮಕ್ಕಳು ನಮಗಾಗಿ ಶ್ರಾದ್ದ ಮಾಡುವುದಿಲ್ಲ, ದಾನ ಮಾಡುವುದಿಲ್ಲ. ಅವರ ಕೆಟ್ಟ ಕಾರ್ಯಗಳಿಂದಾಗಿ ನಮ್ಮ ಅವನತಿ ಸಂಭವಿಸುತ್ತಿದೆ ಎಂದು ಹೇಳಿದರು. ಹೀಗೆ ಯೋಚಿಸುತ್ತಾ ಅವರು ತಮ್ಮ ಪುತ್ರರನ್ನು ಭೇಟಿಯಾಗಲು ನಿರ್ಧರಿಸಿದರು. ನಾವು ಯಮರಾಜನ ಬಳಿಗೆ ಹೋಗೋಣ. ನಮ್ಮ ಸಮಸ್ಯೆಯನ್ನು ಪರಿಹರಿಸಬಲ್ಲ ಏಕೈಕ ವ್ಯಕ್ತಿ ಅವನು. ಯಮರಾಜನ ಬಳಿಗೆ ಹೋಗಿ ಅವರು ನಮ್ಮ ಮಕ್ಕಳನ್ನು ಭೇಟಿಯಾಗಲು ಅನುಮತಿ ಕೇಳೋಣ ಎಂದು ಹೇಳುತ್ತಾರೆ. ನಂತರ ಎಲ್ಲ ಪಿತೃದೇವತೆಗಳು ಪಿತೃಲೋಕದಿಂದ ಆಕಾಶದ ಮೂಲಕ ಯಮಲೋಕಕ್ಕೆ ಹಾರುತ್ತಾರೆ. ಯಮರಾಜನು ಯಮಪುರಿಯಲ್ಲಿ ಪಿತೃದೇವತೆಗಳನ್ನ ನೋಡಿದಾಗ ಯಮರಾಜನು ಅವರನ್ನು ಸಂತೋಷದಿಂದ ಸ್ವಾಗತಿಸುತ್ತಾನೆ. ಅವರು ಬಂದ ಕಾರಣವನ್ನ ಕೇಳುತ್ತಾನೆ. ನಂತರ ಪಿತೃದೇವತೆಗಳು ಕೈಜೋಡಿಸಿ ತಮ್ಮ ದುಃಖವನ್ನು ಹೀಗೆ ವಿವರಿಸುತ್ತಾರೆ. ಓ ಧರ್ಮರಾಜ, ನಮ್ಮ ಮಕ್ಕಳ ಮನಸ್ಸು ಭ್ರಷ್ಟವಾಗಿದೆ. ಅವರು ದಾನ ಮಾಡುವುದಿಲ್ಲ ಅಥವಾ ಶ್ರಾದ್ದ ಮಾಡುವುದಿಲ್ಲ. ಅವರ ಕೆಟ್ಟ ನಡವಳಿಕೆಯೇ ನಮ್ಮ ಅವನತಿಗೆ ಕಾರಣ. ದಯವಿಟ್ಟು ನಮ್ಮ ಮಕ್ಕಳನ್ನ ಒಮ್ಮೆ ಭೇಟಿಯಾಗಲು ಅವಕಾಶ ಮಾಡಿಕೊಡಿ. ನಾವು ಅವರಿಗೆ ವಿಜ್ಞಾನವನ್ನು ಕಲಿಸಿದ ನಂತರ ಹಿಂದಿರುಗಿಸುತ್ತೇವೆ. ಯಮರಾಜನು ಅವರಿಗೆ ಅನುಮತಿ ನೀಡಿ, ಓ ಮಹಾನ್ ಆತ್ಮಗಳೇ, ನೀವು ನಿಮ್ಮ ಮಕ್ಕಳನ್ನು ನೇರವಾಗಿ ಭೇಟಿಯಾಗಲು ಸಾಧ್ಯವಿಲ್ಲ. ಆದರೆ ನೀವು ಅವರಿಗೆ ಕನಸಿನ ಮೂಲಕ ಚಿಹ್ನೆಗಳನ್ನ ನೀಡಬಹುದು. ನಿಮ್ಮ ನೋವನ್ನು ಅವರಿಗೆ ಹೇಳಿಕೊಳ್ಳಿ ಎಂದು ಹೇಳುತ್ತಾನೆ. ಆಗ ಪಿತೃದೇವತೆಗಳು ಒಪ್ಪುತ್ತವೆ. ಒಬ್ಬೊಬ್ಬರಾಗಿ ಅವರು ತಮ್ಮ ಪುತ್ರರ ಕನಸಿನಲ್ಲಿ ಹೋಗಿ ದರ್ಶನ ನೀಡುತ್ತಾರೆ. ಮೊದಲು ಅವರು ಸೇತು ಧರ್ಮನ ಕನಸಿನಲ್ಲಿ ಕಾಣಿಸಿಕೊಂಡು ಚಿಹ್ನೆಗಳನ್ನ ನೀಡುತ್ತಾರೆ. ಆದರೆ ಸೇತುವಿಗೆ ಆ ಚಿಹ್ನೆಗಳನ್ನ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅವನು ಬೆಳಿಗ್ಗೆ ಎದ್ದಾಗ ಆ ಕನಸನ್ನು ಮರೆತು ಬಿಡುತ್ತಾನೆ. ಅವನು ಪಿತೃದೇವತೆಗಳ ಚಿಹ್ನೆಗಳನ್ನ ನಿರ್ಲಕ್ಷಿಸುತ್ತಾನೆ ಮತ್ತು ಅವರು ಮತ್ತೆ ನಿರಾಶೆಗೊಳ್ಳುತ್ತಾರೆ. ನಂತರ ಅವರು ಉಳಿದ ಸಹೋದರರ ಕನಸಿನಲ್ಲಿ ಹೋಗಿ ದರ್ಶನ ನೀಡುತ್ತಾರೆ. ಅವರು ಆ ಚಿಹ್ನೆಗಳನ್ನು ಸಹ ನಿರ್ಲಕ್ಷಿಸುತ್ತಾರೆ. ತಮ್ಮ ಪೂರ್ವಜರ ಚಿಹ್ನೆಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದವರು ತುಂಬಾ ದುಃಖಿತರಾಗುತ್ತಾರೆ ಮತ್ತು ಕೋಪಗೊಳ್ಳುತ್ತಾರೆ.
ಸೇತು ಮತ್ತು ಅವನ ಸಹೋದರರು ಹಣ ಸಂಪಾದಿಸುವ ದುರಾಸೆಯಿಂದ ಸಂಪೂರ್ಣವಾಗಿ ಕುರುಡರಾಗಿದ್ದಾರೆ. ಅವರಿಗೆ ಚಿಹ್ನೆಗಳ ಮೌಲ್ಯದ ಬಗ್ಗೆ ತಿಳಿದಿಲ್ಲ. ಆದರೆ ಕೆಲವು ದಿನಗಳ ನಂತರ ಸೇತ್ನ ವ್ಯವಹಾರವು ನಷ್ಟವನ್ನ ಅನುಭವಿಸುತ್ತದೆ. ಅವನು ಬಹಳಷ್ಟು ಹಣವನ್ನ ಕಳೆದುಕೊಳ್ಳುತ್ತಾನೆ. ಅವನ ಎಲ್ಲಾ ಸಂಪತ್ತು ನಾಶವಾಗುತ್ತದೆ. ಸಹೋದರರ ನಡುವೆ ಜಗಳಗಳು ಮತ್ತು ಜಗಳಗಳು ಪ್ರಾರಂಭವಾಗುತ್ತವೆ. ಅವರು ತಮ್ಮ ಪೂರ್ವಜರು ಸಂಪಾದಿಸಿದ ಎಲ್ಲಾ ಆಸ್ತಿಗಳನ್ನ ಮಾರುತ್ತಾರೆ. ಅವರು ನಾಶವಾಗುತ್ತಾರೆ. ಎಲ್ಲವೂ ಬೇರ್ಪಡುತ್ತಾರೆ ಮತ್ತು ತಮ್ಮದೇ ಆದ ವ್ಯವಹಾರದಲ್ಲಿ ನಿರತರಾಗುತ್ತಾರೆ. ಸ್ವರ್ಗದಲ್ಲಿ ಪೂರ್ವಜರು ತಮ್ಮ ಪುತ್ರರ ದುಸ್ಥಿತಿಯನ್ನು ನೋಡಿ ತುಂಬಾ ದುಃಖಿತರಾಗುತ್ತಾರೆ. ಅವರು ದುಃಖದಲ್ಲಿ ಮುಳುಗಿದ್ದಾರೆ. ಅವರು ಮತ್ತೆ ಯಮಧರ್ಮರಾಜನ ಬಳಿಗೆ ಹೋಗಿ, ಓ ಧರ್ಮರಾಜ, ನಮ್ಮ ಮಕ್ಕಳ ದುಸ್ಥಿತಿಯನ್ನು ನೋಡಿ ನಮ್ಗೆ ಸಹಿಸಲಾಗುತ್ತಿಲ್ಲ. ನಾವು ಗಳಿಸಿದ ಎಲ್ಲಾ ಪುಣ್ಯವನ್ನು ಅವರು ನಾಶ ಮಾಡಿಸಿದ್ದಾರೆ. ದಯವಿಟ್ಟು ಅವರಿಗೆ ಅವರ ತಪ್ಪನ್ನು ಅರ್ಥ ಮಾಡಿಕೊಳ್ಳಲು ಏನಾದರೂ ಮಾರ್ಗವನ್ನು ಹೇಳಿ. ಯಮರಾಜನು ಅವರ ದುಸ್ಥಿತಿಯನ್ನು ಅರ್ಥ ಮಾಡಿಕೊಂಡು, ನಿಮ್ಮ ದುಸ್ಥಿತಿ ನನಗೆ ಅರ್ಥವಾಗಿದೆ. ನಾನೇ ನಿಮ್ಮ ಮಕ್ಕಳ ಬಳಿ ಹೋಗಿ ಅವರ ತಪ್ಪನ್ನು ವಿವರಿಸುತ್ತೇನೆ ಎಂದು ಹೇಳುತ್ತಾನೆ. ಅವನು ತನ್ನ ಗೂಳಿಯ ಮೇಲೆ ಹತ್ತಿ ಭೂಮಿಗೆ ಬರುತ್ತಾನೆ. ಯಮರಾಜ ಸೇತುವಿನ ಮನೆಯನ್ನು ತಲುಪಿ ಸಂತನಾಗಿ ರೂಪಾಂತರಗೊಳ್ಳುತ್ತಾನೆ. ಮೊದಲು ಅವರು ಸೇತುವಿನ ಮನೆಗೆ ಹೋಗುತ್ತಾರೆ. ಸೇತು ಈಗಾಗಲೇ ತುಂಬಾ ಅಸ್ವಸ್ಥನಾಗಿದ್ದಾನೆ. ಯಮರಾಜ ಬಾಗಿಲಲ್ಲಿ ನಿಂತು ಭಿಕ್ಷಾಂದೇಹಿ ಭಿಕ್ಷಾಂದೇಹಿ ಭಿಕ್ಷಾಂದೇಹಿ, ಮನೆಯಲ್ಲಿ ಯಾರಾದರೂ ಇದ್ದಾರೆಯೇ ಎಂದು ಕೂಗುತ್ತಾನೆ. ದೂರದಿಂದ ಬಂದಿರುವ ಸಂತನಿಗೆ ದಾನ ಮಾಡಿ ಸೇತುವಿನ ಪತ್ನಿ ಸುನಂದ ಅವರನ್ನು ಸ್ವಾಗತಿಸುತ್ತಾರೆ. ಸಾಧು ಮಹಾರಾಜ್ ಸ್ವಾಗತ, ನಾನು ನಿಮಗೆ ಹೇಗೆ ಸಹಾಯ ಮಾಡಲಿ? ಸಂತನ ರೂಪದಲ್ಲಿ ಯಮರಾಜನು ಹೇಳುತ್ತಾನೆ, ಓ ದೇವಿ, ನಾನು ಹಸಿದಿದ್ದೇನೆ ಮತ್ತು ಪ್ರಯಾಣದಲ್ಲಿದ್ದೇನೆ. ನೀವು ಸ್ವಲ್ಪ ಅಕ್ಕಿಯನ್ನು ದಾನ ಮಾಡಿದರೆ ತುಂಬಾ ಒಳ್ಳೆಯದು. ಸೇತುವಿನ ಹೆಂಡತಿ, ಸರಿ ಸಾಧು ಮಹಾರಾಜ, ಒಂದು ಕ್ಷಣ ಕಾಯಿರಿ, ನಾನು ನಿಮಗೆ ಸ್ವಲ್ಪ ಅಕ್ಕಿ ತರುತ್ತೇನೆ ಎಂದು ಹೇಳುತ್ತಾಳೆ. ಅವಳು ಓ ಮಗಳೇ ಎಂದು ಹೇಳುತ್ತಾ ಹೊರಟು ಹೋಗುತ್ತಾಳೆ. ಅವಳ ಮುಖದಲ್ಲಿನ ದುಷ್ಕೃತ್ಯವನ್ನು ನೋಡಿ ಯಮರಾಜ, ನಿನ್ನ ಮುಖದಲ್ಲಿ ದುಃಖ ಕಾಣುತ್ತಿದೆ, ಯಾವುದೇ ರಹಸ್ಯವಿಲ್ಲದಿದ್ದರೆ ನಿನ್ನ ದುಃಖಕ್ಕೆ ಕಾರಣ ಹೇಳು. ಸುನಂದ ನೋವಿನಿಂದ ಹೇಳುತ್ತಾಳೆ, ಓ ಸಾಧು ಮಹಾರಾಜ, ನೀವು ಹೇಳಿದ್ದು ನಿಜ. ನಾವು ಒಂದು ಕಾಲದಲ್ಲಿ ತುಂಬಾ ಶ್ರೀಮಂತರು ಮತ್ತು ಸಂತೋಷದಿಂದ ಇದ್ದೆವು. ನನ್ನ ಗಂಡ ಮತ್ತು ಅವನ ಸಹೋದರರೆಲ್ಲರೂ ಒಟ್ಟಿಗೆ ವಾಸಿಸುತ್ತಿದ್ದರು. ಆದರೆ ಇದ್ದಕ್ಕಿದ್ದಂತೆ ಎಲ್ಲರೂ ಜಗಳವಾಡಲು ಪ್ರಾರಂಭಿಸಿದರು. ನಮ್ಮ ವ್ಯವಹಾರವು ಹಾಳಾಯಿತು. ಈಗ ನಾವು ಬಡತನರಾಗಿದ್ದೇವೆ.
ಇದು ಯಾವ ತಪ್ಪಾಯಿತು? ದಯವಿಟ್ಟು ನನಗೆ ಹೇಳು. ಸಂತರು ಹೇಳುತ್ತಾರೆ, ಮಗಳೇ, ನಿಮ್ಮ ಮನೆಯಲ್ಲಿ ಪೂರ್ವಜರ ದೋಷವಿದೆ. ಅದಕ್ಕಾಗಿಯೇ ನಿಮ್ಮ ಗಂಡ ಈ ಪರಿಸ್ಥಿತಿಯಲ್ಲಿದ್ದಾರೆ. ನಿಮ್ಮ ಪೂರ್ವಜರು ತಮ್ಮ ಕೆಟ್ಟ ಕರ್ಮದಿಂದಾಗಿ ಕೋಪಗೊಂಡಿದ್ದಾರೆ. ಆ ಮಾತುಗಳನ್ನು ಕೇಳಿದ ಸೇತು ಅಲ್ಲಿಗೆ ಬಂದು, ಓ ಸಾಧು ಮಹಾರಾಜ, ನಾನು ಏನು ಪಾಪ ಮಾಡಿದ್ದೇನೆ ಎಂದು ಕೇಳುತ್ತಾನೆ. ನನ್ನ ಎಲ್ಲಾ ಸಂಪತ್ತೂ ನಾಶವಾಯಿತು. ನನ್ನ ಸಹೋದರರು ನನ್ನನ್ನು ತ್ಯಜಿಸಿದ್ದಾರೆ. ನನಗೆ ಕಾಯಿಲೆ ಬಂದಿದೆ, ದಯವಿಟ್ಟು ಹೇಳಿ. ಸಂತರು ಹೇಳುತ್ತಾರೆ, ಮಗನೇ, ನೀನು ನಿನ್ನ ಪೂರ್ವಜರನ್ನು ಕೋಪಗೊಳಿಸಿದೀಯಾ. ನಿನ್ನ ಸಹೋದರರು ಗಳಿಸಿದ ಎಲ್ಲಾ ಸಂಪತ್ತು ಮತ್ತು ಪುಣ್ಯವನ್ನ ನಾಶ ಮಾಡಿಸಿದ್ದಾರೆ. ಅದಕ್ಕಾಗಿಯೇ ನೀವು ಈ ದುಃಖಕರ ಸ್ಥಿತಿಯಲ್ಲಿ ಇದ್ದೀರಿ. ನೀವು ಅವರ ಶ್ರದ್ಧಾ ತರ್ಪಣವನ್ನು ಮಾಡಲಿಲ್ಲ. ಅದಕ್ಕಾಗಿಯೇ ಅವರು ನಿಮ್ಮ ಮೇಲೆ ಕೋಪಗೊಂಡಿದ್ದಾರೆ. ಅವರು ನಿನ್ನ ಕನಸಿನಲ್ಲಿ ಬಂದು ನಿನಗೆ ಅನೇಕ ಚಿಹ್ನೆಗಳನ್ನು ಕೊಟ್ಟರು. ಆದರೆ ನೀನು ಅವುಗಳನ್ನು ಗಮನ ಹರಿಸಲಿಲ್ಲ. ನೀನು ನನ್ನನ್ನು ಅವಮಾನಿಸಿದೆ. ಅದಕ್ಕಾಗಿಯೇ ನಿನ್ನ ಎಲ್ಲ ವೈಭವ ನಾಶವಾಯಿತು. ಆ ಮಾತುಗಳನ್ನು ಕೇಳಿದ ಸೇತುವಿಗೆ ಎಲ್ಲವೂ ನೆನಪಾಯಿತು. ಅವನು ಸಂತನಿಗೆ, ಓ ಸಂತ ಮಹಾಪುರುಷ, ನೀನು ಹೇಳಿದ್ದು ನಿಜ. ನಮ್ಮ ಪೂರ್ವಜರು ನನ್ನ ಕನಸಿನಲ್ಲಿ ಕಾಣಿಸಿಕೊಂಡರು. ಆದರೆ ನನಗೆ ಅವರ ಚಿಹ್ನೆಗಳು ಅರ್ಥವಾಗುತ್ತಿಲ್ಲ. ನನಗೆ ಅದು ಸಾಧ್ಯವಾಗಲಿಲ್ಲ. ನನ್ನ ಪೂರ್ವಜರು ಕನಸಿನಲ್ಲಿ ಕಾಣಿಸಿಕೊಂಡರೆ ಯಾವ ಚಿಹ್ನೆಗಳು ಬರುತ್ತವೆ ಎಂದು ದಯವಿಟ್ಟು ನನಗೆ ಹೇಳಿ. ಸಂತನು ಹುಡುಗನನ್ನು ಕೇಳುತ್ತಾನೆ, ಈಗ ಗಮನವಿಟ್ಟು ಕೇಳು. ನನ್ನ ಪೂರ್ವಜರನ್ನು ಕನಸಿನಲ್ಲಿ ನೋಡಿದರೆ ಯಾವ ಚಿಹ್ನೆಗಳು ಬರುತ್ತವೆ ಎಂದು ನಾನು ನಿನಗೆ ಹೇಳುತ್ತೇನೆ. ಸಂತನ ರೂಪದಲ್ಲಿರುವ ಯಮರಾಜನು ಇದನ್ನು ವಿವರಿಸುತ್ತಾನೆ. ಹುಡುಗ, ಪೂರ್ವಜರ ಮೋಕ್ಷ ಆಗದಿದ್ದರೆ ಅವರು ದೆವ್ವಗಳ ರೂಪದಲ್ಲಿ ಭೂಮಿಯಾದ್ಯಂತ ಅಲೆದಾಡುತ್ತಾರೆ. ಅವರ ಹಸಿವು ಮತ್ತು ಬಾಯಾರಿಕೆಯಿಂದ ಬಳಲುತ್ತಾ ತಮ್ಮ ಕುಟುಂಬದ ಮನೆಗೆ ಬರುತ್ತಾರೆ. ಈಗ ನೀವು ಗಮನ ಕೊಡಬೇಕಾದ ಚಿಹ್ನೆಗಳನ್ನ ನಾನು ನಿಮಗೆ ಹೇಳುತ್ತೇನೆ. ನಿಮ್ಮ ಪೂರ್ವಜರು ಕನಸಿನಲ್ಲಿ ಹಸಿವು ಮತ್ತು ಬಾಯಾರಿಕೆಯಿಂದ ಬಳಲುತ್ತಿರುವುದನ್ನು ನೀವು ನೋಡಿದರೆ ಅದು ಬಹಳ ಮುಖ್ಯವಾದ ಸಂಕೇತವಾಗಿದೆ. ಇದರರ್ಥ ಅವರು ಇನ್ನೂ ದೆವ್ವಗಳ ರೂಪದಲ್ಲಿ ಅಲೆದಾಡುತ್ತಿದ್ದಾರೆ. ಅವರು ಶ್ರಾದ್ದ ತರ್ಪಣವನ್ನು ಸರಿಯಾಗಿ ಮಾಡದ ಕಾರಣ ಇದು ಸಂಭವಿಸಿದೆ. ಅವರು ತಮ್ಮ ಕುಟುಂಬದಿಂದ ಆಹಾರ ಮತ್ತು ನೀರಿಗಾಗಿ ಕಾಯುತ್ತಿದ್ದಾರೆ. ಶ್ರಾದ್ದವನ್ನು ಸರಿಯಾಗಿ ಮಾಡದಿದ್ದರೆ, ಎಚ್ಚರಿಕೆಯಿಂದ ಮಾಡದಿದ್ದರೆ ಹೀಗಾಗುತ್ತದೆ.
ಅವರು ತಮ್ಮ ನೋವನ್ನು ಕನಸಿನ ಮೂಲಕ ವ್ಯಕ್ತಪಡಿಸಲು ಪ್ರಯತ್ನಿಸುತ್ತಿದ್ದಾರೆ. ಇದಕ್ಕೆ ಪರಿಹಾರವೆಂದರೆ ಅವರಿಗೆ ಶ್ರದ್ಧಾ ತರ್ಪಣ ಮಾಡುವುದು. ಇದನ್ನು ಹೆಚ್ಚು ಸ್ಪಷ್ಟವಾಗಿ ವಿವರಿಸಲು ಯಮರಾಜನು ನಿಮ್ಮ ಕನಸಿನಲ್ಲಿ ನಿಮ್ಮ ಪೂರ್ವಜರು ಸರಪಳಿಗಳಲ್ಲಿದ್ದಾರೆ ಎಂದು ಹೇಳುತ್ತಾನೆ. ಅವರು ಕಟ್ಟಿಹಾಕಲ್ಪಟ್ಟಿರುವುದು ಕಂಡುಬಂದರೆ ಅದು ತುಂಬಾ ಚಿಂತಾಜನಕ ಸಂಕೇತವಾಗಿದೆ. ಇದರರ್ಥ ಅವರು ಒಂದು ರೀತಿಯ ಬಂಧನದಲ್ಲಿದ್ದಾರೆ, ಅವರಿಗೆ ಮುಕ್ತಿ ಸಿಕ್ಕಿಲ್ಲ. ಶ್ರಾದ್ದ ಮತ್ತು ತರ್ಪಣವನ್ನ ಸಮಯಕ್ಕೆ ಸರಿಯಾಗಿ ಮಾಡದಿದ್ದರೆ, ಧಾರ್ಮಿಕ ಕಾರ್ಯಗಳು ಅಪೂರ್ಣವಾಗಿದ್ದರೆ ಅವರಿಗೆ ಹೀಗಾಗುತ್ತದೆ. ಇದರರ್ಥ ಮುಕ್ತಿಗೆ ಅಡೆತಡೆಗಳಿವೆ ಎಂದು ಅರ್ಥ. ಇದಕ್ಕೆ ಪರಿಹಾರವೆಂದರೆ ದಾನ, ಶ್ರಾದ್ದ ಮತ್ತು ತರ್ಪಣ. ಆಗ ಅವರ ಆತ್ಮಗಳು ಶಾಂತಿಯನ್ನು ಕಂಡುಕೊಳ್ಳುತ್ತವೆ ಮತ್ತು ಬಂಧನದಿಂದ ಮುಕ್ತವಾಗುತ್ತವೆ. ಯಮರಾಜನು ಗಂಭೀರವಾಗಿ ಹೀಗೆ ಹೇಳುತ್ತಾನೆ. ನಿಮ್ಮ ಪೂರ್ವಜರು ಕನಸಿನಲ್ಲಿ ಕೊಳಕು ಹರಿದ ಹಳೆಯ ಬಟ್ಟೆಗಳನ್ನು ಧರಿಸುವುದನ್ನು ನೀವು ನೋಡಿದರೆ ಅದು ತುಂಬಾ ಅಶುಭ ಸಂಕೇತವಾಗಿದೆ. ಇದರರ್ಥ ಅವರು ಬಹಳ ನೋವು ಮತ್ತು ಸಂಕಟದಲ್ಲಿದ್ದಾರೆ. ಅವರು ಸತ್ತವರ ಗರ್ಭದಲ್ಲಿ ಅಲೆದಾಡುತ್ತಿದ್ದಾರೆ ಮತ್ತು ಅವರ ಆತ್ಮಗಳಿಗೆ ಶಾಂತಿ ಸಿಗುತ್ತಿಲ್ಲ. ನೀವು ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನವನ್ನು ಮಾಡದಿದ್ದರೆ ಹೀಗಾಗುತ್ತದೆ. ಅಂತಹ ಕನಸು ಬಂದರೆ ನೀವು ತಕ್ಷಣ ಅವರ ಆತ್ಮದ ಶಾಂತಿಯಾಗಿ ಪಿಂಡದಾನ ಮಾಡಬೇಕು. ಸೇತು ಮಾತನಾಡಿ ಯಮರಾಜ್ ಇದನ್ನು ವಿವರಿಸುತ್ತಾರೆ. ನಿಮ್ಮ ಪೂರ್ವಜರು ನಿಮ್ಮ ಕನಸಿನಲ್ಲಿ ಏನನ್ನಾದರೂ ಕೇಳುವುದನ್ನು ನೀವು ನೋಡಿದರೆ ಅವರಿಗೆ ಯಾವುದೋ ಈಡೇರದ ಆಸೆ ಇದೆ ಎಂದರ್ಥ. ಅವರ ಜೀವನದಲ್ಲಿನ ಕೆಲವು ಭರವಸೆಗಳು ಈಡೇರದೆ ಉಳಿದಿದೆ. ಅದು ಅವರ ಬಿಡುಗಡೆಗೆ ಅಡ್ಡಿಯಾಗಿದೆ. ಅಂತಹ ಕನಸುಗಳಲ್ಲಿ ಅವರು ಏನನ್ನು ಕೇಳುತ್ತಿದ್ದಾರೆ ಎಂಬುದನ್ನು ಗಮನಿಸಿ. ಆ ವಸ್ತು ಅಥವಾ ಅದಕ್ಕೆ ಸಮಾನವಾದ ಯಾವುದನ್ನಾದರೂ ದಾನ ಮಾಡಿ. ಆಗ ಅವರ ಆಸೆಗಳು ಈಡೇರುತ್ತವೆ ಮತ್ತು ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಸತ್ತವರ ಗರ್ಭದಿಂದ ವಿಮೋಚನೆ ಬರುತ್ತದೆ. ಸೇತುವೆಯನ್ನು ನೋಡುತ್ತಾ ಯಮರಾಜನು ಹೀಗೆ ಹೇಳುತ್ತಾನೆ, ನಿಮ್ಮ ಪೂರ್ವಜರು ನಿಮ್ಮ ತಲೆಯ ಮೇಲೆ ಕೈ ಇಟ್ಟಿರುವುದನ್ನು ನೀವು ಕನಸಿನಲ್ಲಿ ನೋಡಿದರೆ ಇದು ತುಂಬಾ ಶುಭ ಸಂಕೇತ. ಇದರರ್ಥ ನಿಮ್ಮೊಂದಿಗೆ ತುಂಬಾ ಸಂತೋಷವಾಗಿದ್ದಾರೆ ಮತ್ತು ನಿಮ್ಮನ್ನು ಆಶೀರ್ವದಿಸುತ್ತಿದ್ದಾರೆ ಅಂತ ಅರ್ಥ. ಇಂತಹ ಕನಸುಗಳು ನಿಮ್ಮ ಜೀವನದಲ್ಲಿ ಏನಾದರೂ ಒಳ್ಳೆಯದು ಸಂಭವಿಸಲಿದೆ ಎಂದು ಸೂಚಿಸುತ್ತವೆ. ನಿಮ್ಮ ಪೂರ್ವಜರು ಯಾವಾಗಲೂ ನಿಮ್ಮೊಂದಿಗಿದ್ದಾರೆ ಮತ್ತು ಯಾವಾಗಲೂ ನಿಮಗಾಗಿ ಇರುತ್ತಾರೆ ಎಂದು ಇದರ ಅರ್ಥ.
ಅವರ ಸಂತೋಷವು ಆಶೀರ್ವಾದದ ರೂಪದಲ್ಲಿ ನಿಮಗೆ ವ್ಯಕ್ತವಾಗುತ್ತದೆ ಎಂದು ಅರ್ಥ. ನಿಮ್ಮ ಪೂರ್ವಜರು ನಿಮ್ಮ ಕನಸಿನಲ್ಲಿ ತಮ್ಮ ಕೈಗಳನ್ನು ನಿಮ್ಮ ಕಡೆಗೆ ಬಾಚಿ ಕಾಣಿಸಿಕೊಂಡರೆ ಅದು ಕೂಡ ಶುಭ ಸಂಕೇತ ಎಂದು ಯಮರಾಜನು ವಿವರಿಸುತ್ತಾನೆ. ಇದರರ್ಥ ಅವರು ನೀವು ಮಾಡುತ್ತಿರುವ ಕೆಲಸದಿಂದ ತೃಪ್ತರಾಗಿದ್ದಾರೆ ಎಂದು ಮತ್ತು ನೀವು ಜೀವನದಲ್ಲಿ ಯಶಸ್ಸನ್ನು ಸಾಧಿಸುವಿರಿ. ಅಂತಹ ಕನಸುಗಳು ಅವರು ನಿಮ್ಮೊಂದಿಗಿದ್ದಾರೆ ಮತ್ತು ನೀವು ಪ್ರಗತಿಗೆ ಆಶೀರ್ವದಿಸಲ್ಪಟ್ಟಿದ್ದೀರಿ ಎಂದು ತೋರಿಸುತ್ತವೆ. ಇದನ್ನು ಗುರುತಿಸಿ ಮತ್ತು ನೀವು ಸರಿಯಾದ ಹಾದಿಯಲ್ಲಿದ್ದೀರಿ. ಯಮರಾಜ ಚಿಂತಾಜನಕ ಧ್ವನಿಯಲ್ಲಿ ಹೇಳುತ್ತಾನೆ, ನಿಮ್ಮ ಪೂರ್ವಜರು ನೀವು ನಿಮ್ಮ ಕನಸಿನಲ್ಲಿ ಇದ್ದಕ್ಕಿದ್ದಂತೆ ಕಣ್ಮರೆಯಾಗಿದ್ದರೆ ಅದು ಅಶುಭ ಸಂಕೇತ ಎಂದರ್ಥ. ನಿಮ್ಮ ಜೀವನದಲ್ಲಿ ಸ್ವಲ್ಪ ತೊಂದರೆ ಬರಲಿದೆ, ನೀವು ಜಾಗರೂಕರಾಗಿರಬೇಕು. ಅಂತಹ ಕನಸುಗಳು ಮುಂಬರುವ ತೊಂದರೆಗಳ ಬಗ್ಗೆ ನಿಮಗೆ ಎಚ್ಚರಿಕೆ ನೀಡುತ್ತವೆ. ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಸಿದ್ಧರಾಗಿರಿ, ಇದರಿಂದ ಕಲಿಯಿರಿ. ಒಂದು ಗುಂಪಿನೊಂದಿಗೆ ಗಂಭೀರವಾಗಿ ಮಾತನಾಡುತ್ತಾ ಯಮರಾಜ ಹೇಳುತ್ತಾನೆ, ನಿಮ್ಮ ಪೂರ್ವಜರು ನಿಮ್ಮ ಕನಸಿನಲ್ಲಿ ಕೋಪಗೊಂಡಂತೆ ಕಾಣಿಸಿಕೊಂಡರೆ ಅವರು ನಿಮ್ಮೊಂದಿಗೆ ಕ್ರೂರವಾಗಿ ವರ್ತಿಸುತ್ತಿದ್ದಾರೆ ಎಂಬುದರ ಸಂಕೇತ. ನೀವು ಮಾಡುತ್ತಿರುವ ಕೆಲಸವನ್ನು ಅವರು ಇಷ್ಟಪಡುವುದಿಲ್ಲ. ಆ ಕೆಲಸವನ್ನ ನಿಲ್ಲಿಸಲು ಅವರು ನಿಮ್ಮನ್ನು ಕೇಳುತ್ತಿದ್ದಾರೆ. ನಿಮ್ಮ ಕರ್ಮದಲ್ಲಿ ಏನೋ ತಪ್ಪಿದೆ ಎಂಬುದಕ್ಕೆ ಇದು ಎಚ್ಚರಿಕೆ. ನಿಮಗೆ ಅಂತಹ ಕನಸು ಕಂಡರೆ ನಿಮ್ಮ ಕೆಲಸವನ್ನು ಪರಿಶೀಲಿಸಿ ಮತ್ತು ಸರಿಯಾದ ಹಾದಿಯಲ್ಲಿ ನಡೆಯಲು ಪ್ರಯತ್ನಿಸಿ. ಯಮರಾಜ ದುಃಖದ ಧ್ವನಿಯಲ್ಲಿ ಹೇಳುತ್ತಾನೆ, ನಿಮ್ಮ ಪೂರ್ವಜರು ಕನಸಿನಲ್ಲಿ ಅಳುತ್ತಿರುವುದು ನಿಮ್ಮ ಕಣ್ಣಿಗೆ ಬಿದ್ದರೆ ಅದು ತುಂಬಾ ಅಶುಭ. ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಸಮಸ್ಯೆ ಬರುತ್ತಿದೆ ಎಂದರ್ಥ. ಅವರು ಆ ಸಮಸ್ಯೆಯ ಬಗ್ಗೆ ತುಂಬಾ ಚಿಂತಿತರಾಗಿದ್ದಾರೆ. ಅಂತಹ ಕನಸುಗಳು ನಿಮ್ಮನ್ನು ಜಾಗರೂಕರಾಗಿರಿ ಎಂದು ಎಚ್ಚರಿಸುತ್ತವೆ. ದೇವರ ಭಕ್ತಿಯ ಮೇಲೆ ಮನಸ್ಸನ್ನು ಇರಿಸಿ. ಆ ತೊಂದರೆಯಿಂದ ರಕ್ಷಿಸಲ್ಪಟ್ಟ ಯಮರಾಜನು ನಗುತ್ತಾ ಹೇಳುತ್ತಾನೆ, ನಿಮ್ಮ ಕನಸುಗಳು ನಿಮ್ಮ ಪೂರ್ವಜರು ಆರೋಗ್ಯವಂತರು, ಸಂತೋಷದವರು ಮತ್ತು ಪ್ರಕಾಶಮಾನವಾಗಿರುವುದನ್ನು ತೋರಿಸಿದರೆ ಅದು ತುಂಬಾ ಶುಭ ಸಂಕೇತವಾಗಿದೆ. ಇದರರ್ಥ ಇವರು ಮುಕ್ತಿಯನ್ನು ಸಾಧಿಸಿದ್ದಾರೆ ಎಂದು ಅರ್ಥ. ಅವರು ನಿಮ್ಮೊಂದಿಗೆ ಸಂತೋಷವಾಗಿದ್ದಾರೆ. ಅಂತಹ ಕನಸುಗಳು ಅವರು ನಿಮ್ಮನ್ನು ಆಶೀರ್ವದಿಸುತ್ತಿದ್ದಾರೆ ಮತ್ತು ನಿಮ್ಮ ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ಬರುತ್ತದೆ ಎಂದು ಅರ್ಥ. ಈ ಸೂಚನೆಗಳು ತುಂಬಾ ಅನುಕೂಲವಾಗಿದೆ. ಇದರರ್ಥ ನೀವು ಸರಿಯಾದ ಹಾದಿಯಲ್ಲಿದ್ದೀರಿ ಮತ್ತು ಅವರು ನಿಮ್ಮ ಪ್ರಗತಿಯಿಂದ ತೃಪ್ತರಾಗಿದ್ದಾರೆ ಎಂದರ್ಥ. ಯಮರಾಜ ಎಚ್ಚರಿಕೆಯ ಸ್ವರದಲ್ಲಿ ಹೇಳುತ್ತಾನೆ, ನಿಮ್ಮ ಕನಸಿನಲ್ಲಿ ತಂದೆಯ ಕಡೆಯಿಂದ ಕುದುರೆ, ಆನೆ, ಹೋರಿ ಅಥವಾ ವಿರೂಪಗೊಂಡ ವ್ಯಕ್ತಿಯನ್ನು ನೀವು ನೋಡಿರದೆ ನಿಮ್ಮ ಪೂರ್ವಜರು ಮುಕ್ತಿಯನ್ನು ಸಾಧಿಸಿಲ್ಲ ಎಂದರ್ಥ.
ಅವರು ಭೂತದ ಗರ್ಭದಲ್ಲಿ ಅಲೆದಾಡುತ್ತಿದ್ದಾರೆ. ಅವರು ನಿಮ್ಮ ಬಗ್ಗೆ ತುಂಬಾ ದುಃಖಿತರಾಗಿದ್ದಾರೆಂದು ಇದು ಸೂಚಿಸುತ್ತದೆ. ಅಂತಹ ಲಕ್ಷಣಗಳು ಬಂದರೆ ನೀವು ತಕ್ಷಣ ದಾನ ಧರ್ಮಗಳನ್ನ ಮಾಡಬೇಕು ಮತ್ತು ಅವರ ತೃಪ್ತಿಗಾಗಿ ಶ್ರಾದ್ದವನ್ನ ಮಾಡಬೇಕು. ಆಗ ಮಾತ್ರ ಅವರ ಆತ್ಮಗಳಿಗೆ ಶಾಂತಿ ಸಿಗುತ್ತದೆ. ಕೊನೆಯದಾಗಿ ಯಮರಾಜ ಹೇಳುವಂತೆ ನಿಮ್ಮ ಕನಸಿನಲ್ಲಿ ನಾಯಿ, ಹೋರಿ, ಹಸು ಅಥವಾ ಇತರ ಪ್ರಾಣಿಗಳು ಮನುಷ್ಯರಂತೆ ಮಾತನಾಡುವುದನ್ನ ನೀವು ನೋಡಿದರೆ ಅದು ತುಂಬಾ ಚಿಂತಾಜನಕ ಸಂಕೇತವಾಗಿದೆ. ಇದರರ್ಥ ನಿಮ್ಮ ಪೂರ್ವಜರ ಆತ್ಮಗಳು ಶಾಂತಿಯನ್ನು ಸಾಧಿಸಿಲ್ಲ. ನೀವು ಅವರಿಗಾಗಿ ಮಾಡಿದ ಧಾರ್ಮಿಕ ಕಾರ್ಯಗಳು ಅಪೂರ್ಣವಾಗಿ ಉಳಿಯುತ್ತವೆ. ನೀವು ಅವರನ್ನ ಕೈ ಬಿಟ್ಟಿದ್ದೀರಿ ಎಂದು ಇದು ಸೂಚಿಸುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ತರ್ಪಣ, ಪಿಂಡದಾನ ಮತ್ತು ಇತರ ಧಾರ್ಮಿಕ ಕಾರ್ಯಗಳನ್ನ ಮಾಡಿ ಅವರ ಶಾಂತಿಗಾಗಿ ಪ್ರಾರ್ಥಿಸಬೇಕು. ಸಂತರು ಹೇಳುತ್ತಾರೆ, ಓ ಮಗನೇ, ನಿನಗೂ ಅಂತಹ ಕನಸುಗಳಿದ್ದರೆ ನಿನ್ನ ಪೂರ್ವಜರನ್ನು ಮೆಚ್ಚಿಸಲು ನೀನು ದಾನ, ತರ್ಪಣ ಮತ್ತು ಶ್ರಾದ್ದವನ್ನು ಮಾಡಬೇಕು. ಆಗ ನಿನ್ನ ಎಲ್ಲಾ ಕಷ್ಟಗಳು ದೂರವಾಗುತ್ತವೆ. ಸೇತುವಿನ ಸಂತನ ಮಾತು ಕೇಳಿ ತನ್ನ ತಪ್ಪಿನ ಅರಿವಾಯಿತು. ಅವನು ತಕ್ಷಣ ತನ್ನ ಸಹೋದರರ ಬಳಿಗೆ ಹೋಗಿ ಸಂತನು ಹೇಳಿದ್ದನ್ನು ವಿವರಿಸಿದನು. ಆಗ ಎಲ್ಲರಿಗೂ ತಮ್ಮ ಪೂರ್ವಜರು ಕನಸಿನಲ್ಲಿ ಚಿಹ್ನೆಗಳನ್ನ ನೀಡುತ್ತಿದ್ದಾರೆಂದು ಅರ್ಥವಾಯಿತು. ನಂತರ ಅವರೆಲ್ಲರೂ ಒಟ್ಟಿಗೆ ನದಿಯ ದಡಕ್ಕೆ ಹೋದರು. ಅವರು ತಮ್ಮ ಪೂರ್ವಜರಿಗೆ ಶ್ರಾದ್ದ, ತರ್ಪಣ ಮತ್ತು ದಾನಗಳನ್ನ ಮಾಡಿ ಅವರನ್ನ ತೃಪ್ತಿಪಡಿಸಿದರು, ಸಂತೋಷಪಡಿಸಿದರು. ಒಂದು ದಿನ ಅವರ ಪೂರ್ವಜರು ಮತ್ತೆ ಅವರ ಕನಸಿನಲ್ಲಿ ಕಾಣಿಸಿಕೊಂಡು ಶುಭ ಚಿಹ್ನೆಗಳನ್ನ ನೀಡಿದರು. ಆ ಶುಭ ಚಿಹ್ನೆಗಳಿಂದ ಪ್ರತಿಯೊಬ್ಬರ ಜೀವನವೂ ಸಂತೋಷದಿಂದ ತುಂಬಿರುತ್ತದೆ. ಅವರ ರೋಗಗಳು ಮತ್ತು ಪಾಪಗಳು ದೂರವಾಗುತ್ತವೆ. ಎಲ್ಲರೂ ಮತ್ತೆ ಒಟ್ಟಿಗೆ ವಾಸಿಸುತ್ತಿದ್ದಾರೆ ಮತ್ತು ದೊಡ್ಡ ಎತ್ತರವನ್ನು ಸಾಧಿಸಿದ್ದಾರೆ. ಯಮರಾಜನು ನಾರದನಿಗೆ, ಓ ಋಷಿ, ಜನರ ಪೂರ್ವಜರು ಸಂತೋಷವಾಗಿದ್ದಾರೆ, ಅವರಿಗೆ ಅನೇಕ ಶುಭ ಸೂಚನೆಗಳು ಸಿಗುತ್ತವೆ ಎಂದು ಹೇಳಿದನು. ಈಗ ನಾನು ಆ ಶುಭ ಚಿಹ್ನೆಗಳ ಬಗ್ಗೆ ಹೇಳುತ್ತೇನೆ. ನಿಮ್ಮ ಕನಸಿನಲ್ಲಿ ಸತ್ತ ಸಂಬಂಧಿಕರ ತಲೆಯ ಮೇಲೆ ಕೈಯಿಟ್ಟುಕೊಂಡಿರುವುದು ಕಂಡುಬಂದರೆ ಅವರು ತುಂಬಾ ಸಂತೋಷವಾಗಿದ್ದಾರೆ ಎಂಬುದರ ಸಂಕೇತ. ಅವರು ನಿಮ್ಮ ಕಡೆಗೆ ಕೈ ಚಾಚಿದರೆ ನೀವು ಮಾಡುತ್ತಿರುವ ಕೆಲಸದಲ್ಲಿ ಅವರಿಗೆ ತೃಪ್ತರಾಗಿದ್ದಾರೆ ಎಂದರ್ಥ. ನೀವು ಯಶಸ್ಸನ್ನು ಸಾಧಿಸುವಿರಿ. ಅವರು ನಿಮ್ಮ ಕನಸಿನಲ್ಲಿ ಆರೋಗ್ಯಕರ ಮತ್ತು ಪ್ರಕಾಶಮಾನವಾಗಿರುತ್ತಾರೆ. ಅವರು ಬಿಳಿ ಬಟ್ಟೆ ಧರಿಸಿ ಕಾಣಿಸಿಕೊಂಡರೆ ಅವರು ಮುಕ್ತಿಯನ್ನು ಪಡೆದಿದ್ದಾರೆ ಎಂದರ್ಥ. ಅವರು ಆಕಾಶದಲ್ಲಿ ನಕ್ಷತ್ರಗಳ ಮೇಲೆ ಕುಳಿತಿರುವುದು ಕಂಡು ಬಂದರೆ ಅವರು ತುಂಬಾ ಸಂತೋಷವಾಗಿದ್ದಾರೆ ಮತ್ತು ನಿಮ್ಮನ್ನು ಆಶೀರ್ವದಿಸುತ್ತಿದ್ದಾರೆ ಎಂಬುದರ ಒಳ್ಳೆಯ ಸಂಕೇತವಾಗಿದೆ. ಆ ಸಹೋದರರಿಗೆ ಇದು ಒಂದು ಒಳ್ಳೆಯ ಸೂಚನೆ. ಅವರು ತಮ್ಮ ಕಳೆದು ಹೋದ ಸಂಪತ್ತು ಮತ್ತು ಆಸ್ತಿಯನ್ನ ಮರಳಿ ಪಡೆದರು. ಈ ವಿಡಿಯೋ ನಿಮಗೆಲ್ಲ ಹೇಗೆ ಎನಿಸಿತು? ಇಷ್ಟವಾದರೆ ಜೈ ಶ್ರೀಕೃಷ್ಣ ಎಂದು ಕಾಮೆಂಟ್ ಮಾಡಿ.